ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರಿಗೆ ಕಾಲಲ್ಲಿ ಆಣಿ ಥರ ಆಗುತ್ತೆ, ಅಂಗಾಲ್ನಲ್ಲಿ ಒಂಥರ ಗಟ್ಟಿಯಾಗಿರುತ್ತೆ. ಅದು ಸ್ವಲ್ಪ ದಿನ ಆದ್ಮೇಲೆ ಇನ್ನೂ ಗಟ್ಟಿ ಗಟ್ಟಿಯಾಗಿ ಕಾಲು ಊರಕ್ಕೆ ಆಗಲ್ಲ. ಆ ಆ ಜಾಗಕ್ಕೆ ಒಂಚೂರು ಏನಾದ್ರು ಟಚ್ ಆದರೆ ಜೀವ ಹೋದಷ್ಟು ನೋವು ಬರುತ್ತೆ, ತುಂಬ ನೋವಾಗತ್ತೆ. ಅಂಗಾಲ್ನಲ್ಲಿ ಎಲ್ಲೂ ಎಲ್ಲಿ ಬೇಕಾದ್ರೂ ಆಗ್ಬೋದು. ಆ ರೀತಿ ನಿಮಗೆ ಆಣಿಗಳು ಆದಾಗ ಆ ಆಣಿಯ ಸುತ್ತ ಈ ಥರ ಬ್ಲ್ಯಾಕ್ ಕಲರ್ ಹಚ್ಚಿ. ಎಲ್ಲಿ ಆಣೆಯಾಗಿದೆ ಅಲ್ಲಿ, ಕೈಗಲ್ಲ ಕಾಲಲ್ಲಿ ಎಲ್ಲಿ ಆಣೆ ಆಗಿದೆಯೋ ಆ ಆಣೆಯ ಸುತ್ತ ನೀವು ಬ್ಲ್ಯಾಕ್ ಕಲರ್ನ ಹಚ್ಚಿದ್ರೆ ಒಂದು ನೀವು ಹಚ್ಚಿ ಹಚ್ಚಿ ಒಂದು ಐದಾರು ಗಂಟೆ ಇರಲಿ, ಏನೂ ತೊಂದರೆ ಇಲ್ಲ. ಅದೇನು ಒಂದು ಮೂರಿಂದ ನಾಲ್ಕು ದಿವಸ ಹಚ್ಚಿದ್ರು ಸಾಕು, ನಿಮ್ಗೆ ಕಾಲು ನೋವು ಆಣಿ ಕಂಪ್ಲೀಟ್ ವಾಸಿ ಆಗುತ್ತೆ. ಕಾಲಲ್ಲಿ ಆಣೆ ಆಗೋದಿಲ್ಲ. ಆಣೆ ಆಗಿದ್ದ ಆ ನೋವು ಅಷ್ಟು ಹೊರಟೋಗುತ್ತೆ. ಆಣೆ ಆಗಿತ್ತು ಹೇಳೋದು ನಿಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ಕ್ಲಿಯರ್ ಆಗಿ ಹೋಗುತ್ತೆ. ಇದು ನಾವೆಲ್ಲ ಪ್ರಯೋಗ ಮಾಡಿದ್ದು, ಅನುಭವದಿಂದ ಅನುಭವ ಸಿದ್ಧವಾಗಿರ್ತಕ್ಕಂಥ ಎಲ್ಲ ಟ್ರೀಟ್ಮೆಂಟ್ ನಾವು ತಗೊಂಡು ನಾವು ಇದರಲ್ಲಿ ವಾಸಿಯಾಗಿ ಇದನ್ನೇ ನಿಮ್ಗೆ ತಿಳಿಸ್ತಾ ಇದ್ವಿ. ನಿಮ್ಗೇನಾದ್ರು ಕಾಲಿನಲ್ಲಿ ಈ ಥರ ಆದರೆ, ಎಲ್ಲೇ ನೋವಾಗಿದ್ರೆ ಆ ನೋವಿನ ಸುತ್ತ ಈ ಥರ ಬ್ಲ್ಯಾಕ್ ಕಲರ್ ಹಚ್ಚಿದ್ರೆ ಆ ನೋವು ವಾಸಿ ಆಗತ್ತೆ. ಇದನ್ನ ನೀವು ಉಪಯೋಗಿಸ್ಕೊಳ್ಳಿ. ಹತ್ತಾರು ಜನಕ್ಕೆ ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.